ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ನಾನು ಶ್ರೀರಂಗಪಟ್ಟಣದಲ್ಲಿರುವಂಥ ರಂಗನಾಥ ಟೆಂಪಲ್ಗೆ ಬಂದೀನಿ. ಈ ಟೆಂಪಲ್ ಅದ್ಭುತವಾಗೈತಿ. ಏನಪ್ಪ ಅಂತಂದ್ರೆ ಈ ಟೆಂಪಲ್ ವಿಶೇಷತೆ ತುಂಬ ಒಂದು ವಿಭಿನ್ನವಾಗೈತಿ. ಯಾಕೆ ನಾ ಈ ಮಾತು ಹೇಳ್ತಾ ಇದ್ದೀನಪ್ಪ ಅಂದರೆ, ಮೈಸೂರಿಗೆ ಬಂದ್ರೆ ಈ ಟೆಂಪಲ್ ನೋಡದೆ ಯಾರೂ ಹೋಗಲ್ಲ. ಸೊ ಈ ಟೆಂಪಲ್ ನಿಮ್ಮನ್ನ welcome ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ತೋರಿಸ್ತೀನಿ. ಈ ಟೆಂಪಲ್ 5 ಅಂತಸ್ತಿನ ಒಂದು ಟೆಂಪಲ್ ಆಗೈತ್ರಿ. ಕೃಷ್ಣನ ಒಂದು ಕೆತ್ತನೆ ಸುತ್ತಮುತ್ತ ಟೆಂಪಲ್ ಫುಲ್ ಅದಾವ. ಮೇಲ್ಗಡೆ 5 ಕಳಸ ಕಂಬಗಳು. ಈ ಟೆಂಪಲ್ ಮತ್ತೆ ಒಳಗೆ ಏನೈತಿ ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ನೆಕ್ಸ್ಟ್ ಈ ಟೆಂಪಲ್ ವಿಶೇಷತೆ ನಾನು ನಿಮ್ಗೆ ಹೇಳ್ತೀನಿ, ಬರ್ರಿ. ಹಂಗೆ ಎಲ್ಲ ತೋಪುಗಳು ನೋಡ್ಬೋದು ನಾವು ಇಲ್ಲಿ. ಮೈಸೂರಿಂದ 12 ಕಿಲೋಮೀಟ್ರ್ ಆಗುತ್ತೆ ಈ ಟೆಂಪಲ್ ನೀವು ಬರ್ಬೇಕಂದ್ರೆ. ಶ್ರೀ ರಂಗನಾಥ ದೇವಸ್ಥಾನ ಟೆಂಪಲ್. ಚಪ್ಪಲ್ ಬಿಡ್ಬೇಕು, ಚಪ್ಪಲಕ್ಕೂ ರೊಕ್ಕ ಕೊಡಬೇಕು. ಮನುಷ್ಯ ಜಾತಿ ಇದಕ್ಕೂ ರೊಕ್ಕ ಕೊಡಬೇಕು, ಅದಕ್ಕೂ ರೊಕ್ಕ ಕೊಡಬೇಕು. ಚಪ್ಪಲ್ಗೆ 5 ರೂಪಾಯಿ ತೊಗೊಂಡ್ರಿ ಅಪ್ಪ. ಇವಾಗ ನಮ್ಗೆ ಈ ಒಂದು ದ್ವಾರ ಬಾಗಿಲು welcome ಮಾಡ್ತೈತಿ, ಬರ್ರಿ.
ಒಳಗಡೆ ಎಂಟ್ರಿ ಆದ ತಕ್ಷಣವೇ ಈ ರೀತಿಯಾದಂಥ ಒಂದು ಟೆಂಪಲನ್ನು ನೋಡ್ಬೋದು. ಶ್ರೀ ರಂಗನಾಥ ದೇವಸ್ಥಾನ ಟೆಂಪಲ್ ಇದು ರೀ. ಅದ್ಭುತವಾದಂಥ ಟೆಂಪಲ್ ಐತಿ. ವಿಡಿಯೋ ಮಾಡೋಕೆ ಅವಕಾಶ ಇಲ್ಲ, ಆದರೂ ವಿಡಿಯೋ ಮಾಡ್ತಾಯಿದ್ದೀನಿ. ಕಾರಣ ನಿಮಗೆ ನಿರಾಶೆ ಮಾಡಬಾರ್ದು ಅಂತ ಸುತ್ತಮುತ್ತ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಗೋಪುರ. ಗೋಪುರ ನಾವು ದ್ವಾರ ಬಾಗಿಲಿಂದ ಎಂಟ್ರಿ ಆದ ತಕ್ಷಣವೇ ಈ ರೀತಿಯಾದಂಥ ಒಂದು ಪಾಳೆ ಪ್ರಕಾರ ನಾವು ಹೋಗಬೇಕು. ಬರ್ರಿ.
ಇದು ಬ್ಯಾಕ್ ಸೈಡ್, ರಂಗನಾಥ ದೇವಸ್ಥಾನ ಟೆಂಪಲ್ ಬ್ಯಾಕ್ ಸೈಡ್ ಐತ್ರಿ. ಈ ರೀತಿ ನೋಡ್ಬೋದು. ಬಟ್ ಹಿಂದಿನ ಸೈಡ್ ಕ್ಯಾಮ್ರಾನು ಫಿಕ್ಸ್ ಮಾಡ್ಯಾರ, ಅಲೋ ಇಲ್ಲ, ಆದರೂ ಮಾಡ್ತಾಯಿದ್ದೀನಿ. ಕ್ಯಾಮ್ರಾಗಳು ಅಲೋ ಇಲ್ಲ ಇಲ್ಲಿ. Side, right side, left, right, back. Srirangapatna ಅಂತಂದ್ರೆ ಒಂದು ಈ ದೇವಸ್ಥಾನದಿಂದ ಆ ಹೆಸರು ಬಂತಂತ್ರಿ. ಯಾಕಪ್ಪ ಅಂತಂದ್ರೆ ಈ ರಂಗನಾಥ ಸ್ವಾಮಿ ದೇವಸ್ಥಾನದಿಂದ ಶ್ರೀರಂಗಪಟ್ಟಣ ಅಂತ ಈ ಒಂದು ಊರಿಗೆ ಹೆಸರು ಬರ್ತೈತಿ. ನೆಕ್ಸ್ಟ್ ಏನಪ್ಪ ಅಂತಂದ್ರೆ, ಕರ್ನಾಟಕದಾಗ ಎಷ್ಟು ದೊಡ್ಡ ದೇವಸ್ಥಾನ ಅದಾವಲ್ಲ, ಆ ದೇವಸ್ಥಾನದಲ್ಲಿ ಇದೊಂದು ಕೂಡ ಒಂದು ದೇವಸ್ಥಾನ ಆಗ್ಯದಂತ. ನಾವು ಹೊರಗಡೆ ನೋಡಿದೇವಲ್ರಿ ಭವ್ಯ ಗೋಪುರ, ಅದು 5 ಅಂತಸ್ತಿಂದ ಐತೆ ಅಂತ ನಾನು ನಿಮಗೆ ಹೇಳಿದ್ದೀನಿ. ಅದೊಂದು ವಿಶೇಷತೆ. ಸೂಪರಾಗಿ ಗೋಪುರ ನಾವು ನೋಡ್ಬೋದು ಇಲ್ಲಿ ಬಂದರೆ. ಒಳಗಡೆ ನಮಗೆ ಬಿಡಲ್ಲ ರೀ ಕ್ಯಾಮ್ರಾ ವೀಡಿಯೋ ಮಾಡೋಕೆ. ಆ ದೇವಸ್ಥಾನ ಒಳಗಡೆ 5 ಅಡಿ ಒಂದು ನಾಗರ ಹಾವು ಸರ್ಪ ಏನಿದೆಯಲ್ಲ, ಆ ಸರ್ಪ ಮೇಲೆ ರಂಗನಾಥ ಸ್ವಾಮಿ ದೇವಸ್ಥಾನ ಮಲಗಿರ್ತಾನೆ ರೀ. ಆ ಒಂದು ವಿಶೇಷತೆ ಏನಪ್ಪ ಅಂತಂದ್ರೆ, ಆ ದೇವಸ್ಥಾನದಲ್ಲಿ ಯಾರೇ ಹೋದರೂ ಕೂಡ ನಾವು ನೈವೇದ್ಯ ಅದು ಇದು ತೊಗೊಂಡು ಹೋಗ್ತೀವಿ. ಬಟ್ ಒಳಗಡೆ ಹೋದಾಗ ನಾವು ಒಂದು ಯಾವುದೋ ಒಂದು ತಪ್ಪಲ, ಅದು ಆ ತಪ್ಪಲ ಹೆಸ್ರು ಗೊತ್ತಿಲ್ಲ, ಕೇಳ್ತೀನಿ ನಾನು. ಆ ಒಂದು ತಪ್ಪಲ ನಾವು ತೊಗೊಂಡು ಹೋಗ್ಬೋದು. ಹೇಳಿದ್ನಲ್ರಿ ನಿಮ್ಗೆ, ತುಂಬ ಹಳೇದು ಅಂದರೆ ನೋಡಿರಿ, ನೀವೇ ಲೆಕ್ಕ ಹಾಕ್ರಿ ಎಷ್ಟು ವರ್ಷಗಳ ಹಳೇದಂತ ಅಂತಂದರೆ, ಕ್ರಿಸ್ತ ಶಕ 894ರಲ್ಲಿ ಈ ಒಂದು ಗರ್ಭಗುಡಿ ಕಟ್ಟಲಾಗಿದೆ. ಗಂಗರ ಸಾಮಂತ ರಾಜರೊಬ್ಬರು ನಿರ್ಮಾಣ ಮಾಡ್ಯಾರತ್ರಿ. ಇದು ಭಾಳ ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ ಆ ರಾಜರು, ಗಂಗರ ಸಾಮಂತ ರಾಜರು ಈ ಒಂದು ದೇವಾಲಯ ಕಟ್ಟಿದ್ದು. ನೀವು ನೋಡ್ಬೋದು ಹೊರಗಡೆ ವಿಷ್ಣುವಿನ ಒಂದು ಚಿತ್ರಣ, ಒಂದು 24 ವಿಷ್ಣುವಿನ ಚಿತ್ರಣ ಗರ್ಭ ಇದು ಯಾವುದು ಗೋಪುರ ಐತಲ್ಲ, ಗೋಪುರ ಪೂರ ಮೇಲ್ಗಡೆ ನಾವು ನೋಡ್ಬೋದು. ಮತ್ತು ಶ್ರೀ ರಂಗನಾಥ ಸ್ವಾಮೀಜಿ ಒಂದು ದೇವಸ್ಥಾನ ಒಳಗಡೆ ರೀ ಲಕ್ಷ್ಮೀ ವಿಗ್ರಹ ನೋಡ್ಬೋದು. ಅವ್ರ ಪಾದದಡಿಯಲ್ಲಿ ಲಕ್ಷ್ಮೀ ವಿಗ್ರಹ ನಾವು ನೋಡ್ತೀವಿ. ಅವರು ಏನು ಆಸನ ಆಗಿರ್ತಾರಲ್ಲ, ಆ ಆಸನ ಪಕ್ಕದಲ್ಲಿ ಅವ್ರ ವಿಗ್ರಹನ ಇಟ್ಟಿರ್ತಾರೆ ಪಾದದಡಿ. ಒಳಗಡೆ ಬಂದರೆ ನೀವು ನೋಡ್ಬೋದು.
ಮತ್ತು ಇನ್ನೊಂದು ವಿಗ್ರಹ ಏನಪ್ಪ ಅಂತಂದರೆ ಗೌತಮ ಮುನಿಯ ಅಂತ ಒಂದು ವಿಗ್ರಹ ಐತಿ, ಅದನ್ನು ಕೂಡ ನಾವು ನೋಡ್ಬೋದು. ಇದು ವಿಷ್ಣುವಿನ ರೂಪ ಅಂತ ಕರೀತಾರೆ ರೀ. ಇದು ರಂಗನಾಥ ಸ್ವಾಮಿ ದೇವಸ್ಥಾನ ವಿಷ್ಣುವಿನ ರೂಪ ಅಂತ ಕರೀತಾರೆ. ಇದು ಸುತ್ತ ರೌಂಡ್ ನಾವು ಕಾವೇರಿ ನದಿ ನೋಡ್ಬೋದು. ಇದಿಷ್ಟು ಇದರ ಸ್ಟೋರಿ ಆಗೈತ್ರಿ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತೀನಿ. ಮತ್ತು ಬೇರೆ ಬೇರೆ ಪ್ಲೇಸಸ್ ಅದಾವ ಇದೇ ಒಂದು ಊರಲ್ಲಿ. ಶ್ರೀರಂಗ ಈ ಒಂದು ಊರದಾಗ ಸಾಕಷ್ಟು ಪ್ಲೇಸ್ಗಳದಾವ. ಒಂದು 10ರಿಂದ 12 ಪ್ಲೇಸ್ಗಳದಾವ ಅಂತ ಮತ್ತು ನಾನು ನಿಮಗೆ ತೋರಿಸ್ತೀನಿ ಬರ್ರಿ. ಇದು ಇವತ್ತಿನ ಒಂದು ಪೂರ ವಿಡಿಯೋದಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನದ ಪೂರ ಡೀಟೇಲ್ ನಾನು ನಿಮ್ಗೆ ಹೇಳಿದ್ದೀನಿ. 5 ನಿಮಿಷದಲ್ಲಿ ಈ ಒಂದು ವಿಡಿಯೋ ಪೂರ್ತಿ ನೋಡಿರಿ, ಯಾರೂ ಮಿಸ್ ಮಾಡಬೇಡ್ರಿ. ನೋಡ್ರಿ ಅಂತ ಅನ್ಕೊಂತೀನಿ ನಾನು. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತೆ ಸಿಗೋಣ. ಬಾಯ್ ಬಾಯ್, ಟೇಕ್ ಕೇರ್.